ಅದಕ್ಕೆ ಬನ್ನಿ, ಊಟ ಮಾಡಿ ಬನ್ನಿ. ಅಲ್ಲ, ಬೇಡ ಬೇಡ ಅಂತ ಕೂತಿದ್ದೀರಲ್ಲ, ಒಂಚೂರು ಊಟ ಮಾಡಿ ಬನ್ನಿ.
ಏ ಬ್ಯಾಡ ಕನ್ಕುಳ್ಳ, ದಿನ ಊಟ ಮಾಡು. ಬೇಡಕತೆ, ಅಲ್ವೇ ಮಾಡಿ ಅಡ್ಗೆಯ. ಸುಮ್ಮನೆ ಎಣ್ಣೆ ಆಯ್ತದೆ. ಇಲ್ಲಿ ಸಾರು ಮಾಡಿದ್ರಲ್ಲ ಉಪ್ಪೆಸರು, ಅಮ್ಮ ಮಾಡಿ ಉಪ್ಪೆಸರು ಅಂದ್ರೆ ಇವ್ರಿಗೆ ಭಾರಿ ಆಸೆ. ಅದಕ್ಕೆಲ್ಲ ಉಂಟ ಕೂತವ್ರೆ. ಬೇಡಕತೆ, ನೀನು ಅಟ್ಕೊಂಡು. ಇನ್ನೇನು ಕುಳ್ಳ, ಇನ್ನೇನು ಸಮಾಚಾರ? ಇನ್ನೇನು ನೀವು ಹೊಲ್ಕೆಲ್ಲ ಏನ್ ಹಾಕ್ಬೇಕು?
ನೋಡೋದಕ್ಕಂತ ಅಲ್ಲಿ ಮಳೆ ಬೀಳ್ತಾನೆ ಇಲ್ವಲ್ಲ, ಅದಕ್ಕೆ ಮಳೆಗಿಳೆ ಬಿದ್ದರೆ ಹತ್ತಿ ಬಿತ್ತಾಕದ ಅನ್ಕೊಂಡು ಇವ್ನಿ. ಹತ್ತಿನಾರು ಚೆಲ್ಕೊಳ್ಳೋದ, ಆಮೇಲೆ ತುಗ್ಗಿಗ್ರಿನಾರು ಸಾಕದ ಹಾಕಂತ ಅನ್ಕೊಂಡಿವ್ನಿ. ಇನ್ನೇನು ಮಾಡೋಕ್ಕದು? ಇಲ್ಲ ಚೆಂಡು ಹೂ ಹಾಕೋಬೋದು ನೋಡಿ, ಈ ಸೀಸನ್ಗೆ ಚೆಂಡು ಗಿಂಡು ಹಾಕೋಬೋದು. ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಅದಕ್ಕೆ ಏನು ಮಾಡೋದು, ಇರೋದೊಂದಿಷ್ಟು ಅಗ್ಲ ಅಂತ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾ ಕೂತ್ತೀನಿ. ನೋಡ್ದೆ ಅಮ್ಮ ಅಂತದೇ, ನೀನು ಸುಮ್ಮನೆ ಅದು ಇದು ಅಂತ ಬೆಳೆ ಗಿಳೆ ಅಂತ ಕಾಯ್ತಾ ಕುತ್ಕೋಬೇಡ, ಈ ಸರಿ ರಾಗಿ ಭತ್ತ ಹಾಕೊಳ್ಳೋದ, ಅಲ್ಲಿ ಗಂಟೆ ಏನಾರು ಸುಮಾರಾಗಿ ಏನಾರು ಚೆಲ್ಕು ಅಂತ ಅವಳೆ ಅಮ್ಮ. ನೋಡ್ತೀನಿ ತಾಳಿ. ಏನು ಮಾಡಿದ್ವಿ, ಕೈಗೆ ಏನೂ ಆಯ್ತಿಲ್ಲ, ಭಾರಿ ಹಿಂಸೆ ಆಗ್ಬಿಟ್ಟದೆ. ಏನು ಮಾಡೋದು? ಇಲ್ಲ ಹೊಲದ ತುಂಬ ಹೂವು ಹಾಕ್ಬಿಡೋಣ, ಕಾಕ್ಳ ಹೂವು ಅಂತ ಅನ್ಕೊಂಡು ಹಾಕ್ಬಿಟ್ರೆ ಈಗ ಸಾಲ ಹೆಂಗೆ ತೀರ್ಸಾನೆ? ಹೂವು ಬರೋಕೆ ಇನ್ನೂ 6 ತಿಂಗಳು ವರ್ಷ ಬೇಕು. ಸಾಲ ಎಲ್ಲ ಅದೇ, ಅದೆಲ್ಲ ಹೆಂಗೆ ಮಾಡೋದು? ಅದೇ ಭಾರಿ ಹಿಂಸೆ ಆಗ್ಬಿಟ್ಟದೆ. ಏನು ಮಾಡಬೇಕು ಒಂದು ಗೊತ್ತಾಯ್ತಿಲ್ಲ. ನೀವೇನೋ ಅಣ್ಣ ಕೊಟ್ಬಿಟ್ಟದಲ್ಲ ಹೊಲ್ವ ಒಂದು ವರ್ಷಕ್ಕೆ, ಅಲ್ಲಿ ಗಂಟೆ ಏನು ಮಾಡಿರಿ? ಅಣ್ಣ ಕೆಲ್ಸಕ್ಕೆ ಹೋತಾನೇನೋ? ಇನ್ನೇನು ಕುಳ್ಳ, ಇನ್ನೇನು ಮಾಡೋಣ? ಇಟ್ಲಿ ಕೂತ್ಕೊಂಡು ಕೆಲ್ಸಕ್ಕೆ ಹೋಯ್ತೀನಿ ತಕೋ. ಕೆಲಸ ಮನೆ ಜೀವನ ನಡಿಬೇಡ್ದ? ಹಂಗೆ ಕೂತ್ಕೊ ಕಾಲೇ ಕಳೆಯೋಕ್ಕಾಗದ? ಕೆಲ್ಸ ಗಿಲ್ಸಕ್ಕೆ ಹೋಯ್ತೀನಿ. ರತ್ನಿ ಹಿಂಗೆ ಹೊಟ್ಟಿಲಿರ್ತಾಳಲ್ಲ. ನನಗಂತೂ ಬಾ ಇದು ಬೇಜಾರಾಗ್ಬಿಟ್ಟದಾಗಿ. ಹೊಲನೇನಾದ್ರು ಮಡ್ಗಿಡ್ಕೊಂಡಿದ್ರೆ ಕೊಡ್ದನೆಯ ಎಲ್ಲೋ ಹೊಲದಲ್ಲಿ ಏನಾದ್ರು ವ್ಯವಸ್ಥೆ ಗಿವ್ಸಾಯ ಮಾಡ್ಕೊ ಹೋಗ್ಬೋದಾಗಿತ್ತು. ಈಗ ಹೊಲನೂ ಕೊಟ್ಬಿಟ್ಟಿವ್ನಿ. ಈಗ ಅಣ್ಣನ ಹೆಂಗೆ ಕೇಳಾನೆ? ಬಿತ್ತನೆ ಗಿತ್ನೆಲ್ಲ ಹಾಕಿ ಹೊಲನೆಲ್ಲ ಉಳಿಸ್ಬಿಟ್ಟಾನೆ, ಕೊಡು ದುಡ್ಡು ಕೊಡ್ತೀನಿ ಅಂತ ಕೇಳಕ್ಕಾಗದ? ಅದಕ್ಕೆ ಕಷ್ಟ ಸುಖ ಇದೊಂದು ವರ್ಷ ಮಾಡ್ಕೊಂಡು ಮುಂದಿನ ವರ್ಷಕ್ಕೆ ಬೇಕಾದ್ರೆ ಇಸ್ಕೊಳ್ಳೋದ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾನೆ ಕನ್ಕೊಳ್ಳ. ಏ ಬುಡಣ ಆತಾಗ ಮಾಡ್ಗಿರ್ಕ ಹೋಗ್ಲಿ. ಹೊಲದಲ್ಲಿ ಈಗ ಏನು ಬರೋಕಿಲ್ಲ ಕಣಣ್ಣ, ಏನು ಸಿಕ್ಕಕ್ಕಿಲ್ಲ. ಒಂದು 5-10 ಎಕರೆ ಇದ್ದರೆ ಹೆಂಗೋ ಮಾಡ್ಬೋದು. ಇಲ್ಲಿಂದ ಅಲ್ಲ ಅಲ್ಲಿಂದ ಇಲ್ಲಿ ಲಾಭ ಸಿಗ್ತದೆ. ನಮ್ಮಂಗೆ ಅರ್ಧ ಎಕರೆ ಮುಕ್ಕಾಲು ಎಕರೆ ಮಡಿಕೊಂಡಿರೋರೆಲ್ಲ ಜೀವನ ಮಾಡೋಕ್ಕಾಗದ? ಬಿಡು, ಇಲ್ಲಿಗೆ ಎದ್ದು ಬಂದು ಕೂಲಿ ಕಂಬಳ ಮಾಡ್ಕೋದು, ದುಡ್ಡು ಕಾಸನ್ನೆಲ್ಲ ಉಳಿಸ್ಕೋಬೋದು. ಇಲ್ಲಿ ನಮ್ಮ ಮನೇಲಿ ಭಾರಿ ಖರ್ಚು. ಮಾಲ್ಗಳನ್ನ ಆಸ್ಪತ್ರೆಗೆಲ್ಲ ಕರ್ಕೋಬೇಕು ಈಗ ಬಸ್ರಿ. ಆಮೇಲೆ ಅಮ್ಮನ್ನ ನೋಡ್ಕೋಬೇಕು, ಅವ್ವ ಅಪ್ಪ. ಅಲ್ಲಿ ಪಾರ್ಗಿರತಿ ಬಂದ್ರೆ ಹಾಗೆ ಕಳ್ಸೋಕ್ಕಾಗ್ತದ? ಬಟ್ಟೆ ಬರಿ ತರಬೇಕು, ಬಾಡು ಮೀನು ಖರ್ಚು, ಅದೆಲ್ಲ ಹಬ್ಬ ಹುಣ್ಮೆ ಅದು ಇದು ಅಂದ್ಕೊಂಡು ಹುಸಿ ಖರ್ಚಾಗ್ತದ. ಕೈಗೆ 1 ರೂಪಾಯಿ ಸಿಗಕ್ಕಿಲ್ಲ. ಸುಮ್ಮನೆ ಗೇದು ಗೇದು ಸಾಕಾಯ್ತದೆ. ಇನ್ನೇನು ಮಾಡೋದು? ಜೀವನಕ್ಕೆ ಏನಾದ್ರು ಮಾಡಬೇಕಲ್ಲ, ಹಂಗೆ ಕೂತ್ಕೊಳಕ್ಕಾಗ್ತದ ಅಂದ್ಬಿಟ್ಟು ಹಂಗೆ ಮಾಡ್ತಿರೋದು ಅಷ್ಟೇ ಬಿಡು. ಅದೇ ವಾಸಿಕತೆ. ಆರಾಮಾಗಿ ಈಗ ಏಕ ಬಂದರೆ ಒಂದು 600 700 ರೂಪಾಯಿ 800 ರೂಪಾಯಿ ಗಂಟು ಸಿಗ್ತದೆ. ಒಂದು 300 ಖರ್ಚಾದ್ರೂ ಇನ್ನೂ 500 ರೂಪಾಯಿ ಉಳಿಸ್ಕೊಬೋದು ಆರಾಮಾಗಿ. ಒಂದು 10 ದಿವಸ ಕೆಲಸ, ಒಂದು 20 ದಿವಸ ಕೆಲಸಕ್ಕೆ ಹೋದರೆ ಒಂದು 10 ದಿವಸ ಇದ್ದವ್ರು ಒಂದು 10,000 ಉಳಿಸ್ಕೊಬೋದು ತಿಂಗಳಿಗೆ. ಹಾಂ, ಆರಾಮಾಗಿ ಜೀವನ ಸಾಕ್ಬೋದಲ್ಲಣ್ಣ ಬಿಡು. ಏಯ್, ನಿನಗೂ ಗೊತ್ತಾಯ್ತಿಲ್ಲ. ಸುಮ್ಮನೆ ಆ ಮುಂದಿನ ವರ್ಷಕ್ಕೆ ಬೇಕಾದ್ರೆ ಅಷ್ಟೇ ಪಂಗ ಬಲ್ಗುದ್ದಿಂದ ಮಾಡಲೇಬೇಕು ಅಲ್ವಾ ಅಂದರೆ ಬೇಕಾದ್ರೆ ಮುಂದಿನ ವರ್ಷಕ್ಕೆ ಮಾಡುವೆ. ಈಗ ಹೋಗು, ದುಡ್ಡು ಗಿಡ್ಡು ಕಾಸು ಮಾಡಿಕೊ. ಬೇಕಾದ್ರೆ ಮುಂದಿನ ಸಲಿಗೆ ಯಾವ್ದಾರು ಕಾಸು ಗೀಸು ಜೋಡಿಸ್ಕೊ. ಹೊಲಗೆ ಯಾರ್ದಾದ್ರು ಹೊಲಗೆಲ್ಲ ಬೋಕಿ ಹಾಕೊಂಡು ಮಾಡ್ಕೊಳ್ಳುವಂತೆ, ದುಡ್ಡು ಆಯ್ತದೆ. ಆಮೇಲೆ ಇದು ಸಿಗ್ತದೆ. ನಿನ್ನ ದುಡ್ಡು ಒಯ್ಕಿಲ್ಲ, ಬೋಗೆ ಹಾಕೊಂಡಿದ್ರೆ ವಾಪಸ್ ಕೊಡ್ತಾರೆ ದುಡ್ಡ. ಏನಾದ್ರು ಬೆಳೆಗಳು ಬೆಳ್ಕೊಂಡ್ರೆ ಅದು ಆಯ್ತದೆ. ತಲೆ ಕೆಡ್ಸ್ಕೊಬೇಡ ಸುಮ್ಮನೆ. ದುಡ್ಡೇನೆ ಕನ್ಯೆ ಮಾಡ್ಕೊಂಡು ಹೋಗು ಕೆಲ್ಸಕ್ಕೆ ಆರಾಮಾಗಿ. ಸಣ್ಣ ಪುಟ್ಟ ಸಾಲ ಇದ್ರೆ ತೀರ್ಸ್ಕೋ, ಅಚ್ಚುಕಟ್ಟಾಗಿರಿ ಅಷ್ಟೇ. ಇನ್ನೇನು ಕೇಳೋದು? ಈಗ್ಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬಿಟ್ರೆ ಸಾಕು ಕಣಣ್ಣ. ಅದೇ ಅಲ್ವಾ ಕೇಳೋದು. ಇನ್ನು ಮಹೇಶಣ್ಣ ಫೋನ್ ಗೀನ್ ಮಾಡಿತಾ ಹೆಂಗೆ? ನನಗಂತೂ ಒಂದು 15 ದಿವಸನೇ ಆಯಿತು, ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ. ನಿನ್ಗೇನಾದ್ರು ಮಾಡಿಗಿರಿತಾ?
ಇಲ್ಲ ಕನ್ಕುಳ್ಳ, ಮಹೇಶ ಏನು ಫೋನ್ ಮಾಡಿತಿಲ್ಲ. ತಾರ ಮಾಡಿದ್ಲು ಫೋನ್, ಅಕ್ಕ ಹೆಂಗಿದ್ದಿ, ಏನು ಸಮಾಚಾರ ಹೆಂಗೆ ಅಂತ. ಅದಕ್ಕೆ ಚೆನ್ನಾಗಿವಿ ಕಂತಾರ, ಬಾ ಬಾ ಹೋಗುವೆ ಅಂತಂದೆ. ಬರ್ತೀನಿ ಕತೆ, ಇನ್ನು ಸ್ವಲ್ಪ ದಿವಸ ಬಂದ್ಬಿಟ್ಟು ಹೋಯ್ತೀನಿ, ನೋಡೋಕ್ಕಾಗದೆ ನಿಮ್ಗೆಲ್ಲವ ಅಂತ ಅಂತಿದ್ಲು.
ಹೆಂಗೆ ಏನಂತೆ, ಪರವಾಗಿಲ್ವಂತ ಸಿಟಿ ಜೀವನ? ಭಾರಿ ಕಷ್ಟ ತಾನೇ ಜೀವನ, ಸಿಟಿ ಜೀವನ. ಬಾಡಿಗೆ ಕಟ್ಕೊಂಡು ಅಲ್ಲಿ ಜೀವನ ಎಲ್ಲ ಮಾಡೋಕ್ಕಾಗದ?
ಏ ಚೆನ್ನಾಗದೆ ಅಂತಿದ್ಲು ಕನ್ಕುಳ್ಳ, ಭಾರಿ ಚೆನ್ನಾಗಿವಿ, ನೆಮ್ಮದಿಯಾಗಿವಿ, ಅಲ್ಲಿಗಿಂತ ಇಲ್ಲೇ ಚೆನ್ನಾಗಿವಿ ಅಂತ ಅಂತಿದ್ಲು. ನಾನು ಅದೇ ಕೇಳಿದೆ, ಸಿಟಿಲಿ ಹಳ್ಳಿಲೇ ನಮ್ಗೆ ಕಷ್ಟ ಅಲ್ಲ, ಇನ್ನು ಸಿಟಿಲಿ ಜೀವನ ಮಾಡೋದು ಇನ್ನೂ ಕಷ್ಟ ಅಂತಂದ್ರೆ, ಇಲ್ಲ ಅಲ್ಲಿಗಿಂತ ಇಲ್ಲೇ ಸರಿ, ನನಗೆ ಇಲ್ಲೇ ಹೊಂದಾಣಿಕೆ ಆಗ್ಬಿಟ್ಟದೆ ಅಂತ ಅಂತಿದ್ಲು. ಅದಕ್ಕೆ ನಾವು ಹೋಗೋದಂತ ಅಂದ್ವಾ. ನಿಮ್ಮಣ್ಣ ಬೇಡ, ಏನು ಮಾಡೋಕ್ಕೆ, ಅಲ್ಲಿ ಹೋಗಿ ಬಾಡಿಗೆ ಎಲ್ಲ ಕಟ್ಕೊಂಡು ಸಾಯದ್ ಬಂದು ಇಲ್ಲೇ ದುಡ್ಕೊಂಡು ನಾವು ದುಡ್ಡಾರು ಉಳಿಸ್ಕೋಬೋದು ಅಂತ ಹೇಳ್ತಾ ಕೂತವ್ರೆ. ನಾನು ಬನ್ನಿ ಹೋಗೋದಂತಂದ್ರೆ ಬರ್ತಾನೆ ಇಲ್ಲ. ನೀನಾರು ಹೇಳ್ಕೊಳಕಾಗಿ ನಿಮ್ಮ ಅಣ್ಣನಿಗೆ ನೀನಾರು ಹೇಳು ಬುದ್ಧಿವಾದ್ವ. ಎಷ್ಟು ದಿವಸ ಅಂತ ಅಂದ್ಬಿಟ್ಟು ಹಿಂಗೆ ಇರೋದು? ಹೊಸ ಒಂದು 4 ವರ್ಷ ಇದ್ರೆ ಅಲ್ಲವೇ ಗೇಕ ಗೀಕ ಬಂದು ಸಂಪಾದನೆ ಮಾಡ್ಕೊಂಡು ಏನಾದ್ರು ಮಾಡ್ಕೋಬೋದು, ಮನೆಗೆ ಏನಾದ್ರು ಕಟ್ಕೋಬೋದು. ನಾವು ಮದುವೆ ಆಗಷ್ಟು ವರ್ಷ ಆಯಿತು, ಈ ತಗೊಂಡು ಮನೇನೂ ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ಒಡವೆ ಮಾಡಿಸ್ಕೊಂಡಿಲ್ಲ, ವಸ್ತು ಮಾಡಿಸ್ಕೊಂಡಿಲ್ಲ. ನನ್ನ ಮದುವೆ ಟೈಮಲ್ಲಿ ಚಿನ್ನ ಎಲ್ಲ ಕಡಿಮೆ ಇತ್ತು, ಮಾಡಿಸ್ಕೊಂಡಿದ್ರೆ ಆಯ್ತಿತ್ತು, ಮಾಡಿಸ್ಕೊಂಡಿಲ್ಲ, ಏನೂ ಇಲ್ಲ. ಈಗ ಚಿನ್ನದ ಬೆಲೆ ಅಂತೂ ಗಗನ ಕೂತದೆ, ಏರಿ ಗಗನ ಕೂತ್ಕೊಂಡದೆ. ಏನು ಮಾಡೋದು ಏನು ಮಾಡೋದು ಹೋಗದೆ, ನಮಗೂ ಸಾಕು ಸಾಕಾಗಿ ಹೋಗದೆ. ಹ್ಞೂ ಸರಿ ಕದ್ ಬಿಡು ಕೂಡ, ಊಟ ಮಾಡು, ಬರೀ ಮಾತಾಡೋದಾಯ್ತು ನಾನು.
ಏ ಇಲ್ಲ ಕದ್ ಬಿಡಿ, ಅದಕ್ಕೇನಂತೆ, ಅದಕ್ಕೆ ತಲೆಗೆಲ್ಲ ಕೆಡಿಸ್ಕೋಬೇಡಿ, ಏನು ಹಾಯ್ಕಿಲ್ಲ. ಅಲ್ಲಿಗೆ ಹೋಗಿ ಸಿಟಿಗೆ ಹೋಗ್ಬಿಟ್ಟು ಏನು ಮಾಡಿರಿ, ನಿಮ್ಮಿಷ್ಟ. ನಾನು ಹೇಳ್ತಿರೋದು ಸಿಟಿಗೆ ಹೋಗ್ಬಿಟ್ಟು ಏನು ಮಾಡಿರಿ, ಜೀವನ ಕಷ್ಟ ಕಣದಕ್ಕೆ, ಉಸಿ ಕಷ್ಟವಾ. ದುಡ್ಡು ಕಾಸು ಚೆನ್ನಾಗಿ ಬರ್ತಾ ಇರಬೇಕು, ಆಗ ಚೆನ್ನಾಗಿರ್ತದೆ ಸಿಟಿ ಜೀವನ. ಇಲ್ಲಾಂದರೆ ಭಾರಿ ಕಷ್ಟ. ಬಾಡಿಗೆ ಕಟ್ಕೊಂಡು ಕೆಲಸ ಮಾಡಿ ಮಾಡಿ ಅವ್ರಿಗೆ ಕಟ್ಟೋಕ್ಕೆ ಹೊಟ್ಟೆ ಉರಿಕಿಲ್ವದಕ್ಕೆ. ಈಗ ನೆಮ್ಮದಿಯಾಗಾರು ಇರ್ಬೋದು, ಅಲ್ಲಿ ನೆಮ್ಮದಿಯಾಗಿ ಉಸಿರಾಡಕ್ಕಾರು ಆದದ. ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕು. ನನಗಂತೂ ಇಡ್ಸಕ್ಕಿಲ್ಲ ನೋಡಿ, ನಿಮ್ಮ ಅನುಕೂಲ, ನಿಮ್ಗೆ ಹೆಂಗಾಯ್ತದೆ ಹಂಗೆ ಮಾಡಿ. ಏ ಸುಮ್ಮನಿರು ಕುಳ್ಳ, ಏನೋ ಅವಳು ಹೇಳ್ತಾಳೆ ಅಂದ್ಬಿಟ್ಟು ಕೇಳಕ್ಕದ? ಅವಳೇನೋ ಆಸೆ ಮಾಡ್ತಾಳೆ ಸಿಟಿ ಅಂದ್ಬಿಟ್ಟು, ದೂರದ ಬೆಟ್ಟ ನುಣ್ಗೆ ನಂಗೆ ಬೇಡಕ, ಸುಮ್ಮನಿರು. ಅವೆಲ್ಲ ನಮಗೆ ಐಕಿಲ್ಲ ಕತೆ, ಅಡ್ಜಸ್ಟ್ ಐಕಿಲ್ಲ ನಮಗೆ ಸಿಟಿ ಗಿಟಿ ಎಲ್ಲವ. ಅಲ್ಲಿಗೆ ಹೋಗ್ಬಿಟ್ಟು ಏನು ಮಾಡೋಕ್ಕಾಗದು ನಾವು? ಏನು ಮಾಡೋಕ್ಕಾಯ್ತಿಲ್ಲ, ಸುಮ್ಮನೆ ತಿರಿಕ ಬರ್ಬೇಕಾಯ್ತದ ಅಷ್ಟೇ. ಇಲ್ಲೇ ಇರಲಿ, ಅಚ್ಚುಕಟ್ಟಾಗಿ ಹುಡುಗ ತಂದು ಬಂದು ಹಾಕ್ತೀನಿ. ಎಷ್ಟು ಏನು ಎಷ್ಟು ತಿನ್ಕೊಂಡಳು, ತಿಂಗ್ಳಿಗೆ 2000 ರೂಪಾಯಿ ಸಾಮಾನು ಅರ ಇಬ್ರಿಗೆ ಇನ್ನೆಷ್ಟು ಬೇಕು, ಸಾಕಲ್ವಾ? ಇನ್ನು ಅಕ್ಕಿ ಗಿಕ್ಕಿ ಸಿಲಿಂಡ್ರು ತಗೊಬಂದ್ರು 4 ತಿಂಗಳು ಆಯ್ತದೆ ಇಬ್ರಿಗೆ ಬೇಕಾದಷ್ಟು. ಇನ್ನು ಆರಾಮಾಗಿ ಇಲ್ಲೇ ಗೇಯ್ಕೊಂಡು ಹೆಂಗೋ ಇರ್ಬೋದು. ಅಲ್ಲಿ ಹೋಗ್ಬಿಟ್ಟು ಏನು ಮಾಡೋದು? ಅಲ್ಲಿ ಎಲ್ಲವ ಡಬಲ್ ಖರ್ಚು, ಅದು ಅಲ್ಲದೆ ಬಾಡಿಗೆ ಬೇರೆ ಕಟ್ಟಬೇಕು. ಇಲ್ಲ ಆರಾಮಾಗಿ ಹೆಂಗೋ ಇವಿ, ಅದೇ ದುಡ್ಡು ಉಳ್ಕೊಂಡ್ರೆ ಏನಾದ್ರು ಮನೆಗೆ ತಗೊಳಂಗೆ. ನೀನು ಹೇಳಂಗೆ ಹೊಲಗಿಲ್ಲ ಏನಾದ್ರು ಬೋಗಿ ಹಾಕೊಂಡ್ರೆ ಒಂದು 3 ವರ್ಷ ಏನಾದ್ರು ಬೆಳಕಬೋದು ತಾಳು. ಮನೆಗೆ ಭತ್ತ ಗಿತ್ತ ರಾಗಿ ಏನಾದ್ರು ಬೆಳಕಬೋದು. ನೋಡ್ತೀನಿ ಹೆಂಗಾದದಂಗೆ ಮಾಡ್ತೀನಿ ಕತೆ. ಇವಳು ಮಾತು ಕೇಳ್ಕೊಂಡು ಸಿಟಿಗೆ ಹೊಂಟೋಗ್ಬಿಡಪ್ಪ. ಈಗಲೇ ಜೀವನ ಮಾಡೋದು ಕಷ್ಟ ಆಗೋದು ಹಳ್ಳಿಲಿ, ಇನ್ನು ಸಿಟಿಗೆ ಹೋಗ್ಬಿಟ್ಟು ಅಷ್ಟೇ. ಬೇಡ ಬೇಡ ಕತೆ, ಒಯ್ತಿಲ್ಲ.
ಏ, ಬೇಜಾರು ಮಾಡ್ಕೊಬೇಡ ಕನ್ಕುಳ, ನಿನ್ನ ಜೊತೆ ಭಾರಿ ಜಗಳಕ್ಕೆಲ್ಲ ಬಿದ್ದುಬಿಟ್ಟೆ, ಬೇಜಾರು ಮಾಡ್ಕೋಬೇಡ. ಏ ಇಲ್ಲ ಕದ್ ಬಿಡೋಣ, ಅದಕ್ಕೆ ಬೇಜಾರು ಮಾಡ್ಕೊಳ್ಳೋಣ? ಏನು ಯಾರು ನಮ್ಮ ಅಣ್ಣ ಅಲ್ವಾ, ಒಂದು ಮಾತು ಅಂತಿದ್ದಿ, ಒಂದು ಮಾತು ಬರ್ತವೆ ಹೋಯ್ತವೆ ಮನೆ ಮೇಲೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಕೂತ್ಕೊಳಕ್ಕೆ ಆಗದ? ಸರಿ ಬಿಡು, ಸಿಕ್ಕಿಲ್ಲ ಈಗ್ಲಾರುವೆ ನೀನು ಅದಕ್ಕೆ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗು. ಕಷ್ಟನೋ ಸುಖನೋ ನಿನ್ನ ಜೊತೆಗೆ ಅದೇ ಆಗ್ಲಿಂದವ. ಹಾಂ, ಏನೂ ಎತ್ತ ಅಂತ ಅಂದಿಲ್ಲ, ನೀನು ಹೆಂಗೆ ನೋಡ್ಕೋಬೇಕು ಅಚ್ಚುಕಟ್ಟಾಗಿ ಅದಕ್ಕೆ ನೋಡ್ಕೊಂಡು ಹೋಗು. ಇನ್ನೇನು ನಾವು ಅಪ್ಪನೂ ನನ್ನ ಜೊತೆನೇ ಅವರಲ್ಲ, ಅವ್ರದ್ದು ಏನೂ ಇಲ್ಲ. ಏನು ಅತ್ತಾಗಿತ್ತಾಗೆ ನೋಡ್ಕೋಬೇಕು ಅನ್ನೋದಿದ್ದದ ಅದು ಇಲ್ಲ. ಆರಾಮಾಗಿ ಇರೋದಿಬ್ರು, ಆರಾಮಾಗಿ ಹೆಂಗಿರ್ಬೋದು, ಜೀವನ ಹೆಂಗಿರ್ತದೆ ಇಬ್ರಿಗೆ, ಆರಾಮಾಗಿ ಜೀವನ ನಡ್ಸ್ಕೊ ಹೋಗ್ಬೋದು. ನೀವು ಅದು ಬಿಟ್ಬಿಟ್ಟು ಅತ್ತಾಗಿತ್ತಾಗೆ ಅನ್ಕೊಂಡು ಅತ್ತಾಗಿತ್ತಾಗ ಅಡುಗೆನ ಮಾಡ್ಕೊಂಡು ಜೀವನನೆಲ್ಲ ಹಾಳು ಮಾಡ್ಕೊತಾ ಕೂತಿದ್ದೀರಲ್ಲ. ಈ ಯಾರು ತಪ್ಪು ಮಾಡೋಕ್ಕಿಲ್ಲ, ಎಲ್ಲ ತಪ್ಪು ಮಾಡ್ತಾರೆ, ಒಂದಲ್ಲ ಒಂದು ತಪ್ಪು ಮಾಡ್ತಾರೆ, ಇನ್ನೇನು ಮಾಡೋಕ್ಕಾಗಿಲ್ಲ, ತಿತ್ಕೊಂಡು ಹೋಗಿ. ಅದರಲ್ಲೇನು ಈಗ ಮುಂದಕ್ಕೆ ನೀವು ಹೆಂಗೆ ಜೀವನ ಮಾಡ್ಕೋತಿದ್ದೀರಿ ಅನ್ನೋದು ಮುಖ್ಯ, ಹಿಂದೆ ಆಗೋಗಿರೋದು ಬೇಡಕತ್ತೆ. ಇನ್ನೇನು ಇನ್ನೇ ಊಟ ಮಾಡೋಣ, ಸುಮ್ಮನೆ ಮಾತಾಡಿ ಸುಮ್ಮನೆ ಏನಕ್ಕೆ. ನೀನುವೇ ಅಮ್ಮ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂದ್ಬಿಟ್ಟು ಊಟಕ್ಕೆ ಬಂದಿದ್ದಿ, ಊಟ ಮಾಡು ಅಚ್ಚುಕಟ್ಟಾಗಿ. ಅದಕ್ಕೆ ಬದುಕೆ ನೀವು ಒಂಚೂರು ಉಣ್ಕೊಳ್ಳಿ.
ಏ ಇಲ್ಲ ಕನ್ಕುಳ, ಬೇಡ ಕತೆ, ಅಲ್ಲೇ ಮಾಡಿ ಮಡಗಿಲ್ವ ಅಡುಗೆ ಎಲ್ಲನೂ ಅನ್ನೇ ಆಯ್ತದೆ. ಈಗ ಇವ್ರಿಗೆ ಉಂಡಿಲ್ಲ, ಸಂಜೆ ಸ್ಕೂಲ್ ನಾವೇ ತಂದ ತಿನ್ಬೇಕು. ಇಲ್ಲ ಕತೆ, ನೀನು ಊಟ ಮಾಡು. ಆಮೇಲೆ ಉಪ್ಪೆಸರು ಅಂದ್ರೆ ನಂಗೆ ಅಷ್ಟೇ ಇಡ್ಸಕ್ಕಿಲ್ಲ ಕತೆ, ನೀನು ಊಟ ಮಾಡು ಅಚ್ಚುಕಟ್ಟಾಗಿ.
ಪಾರ್ಗಿರತಿ ಬರೋಕಿಲ್ವಾ ಹೆಂಗೆ ಏನು? ಪಾರ್ವತಿ ಬರ್ತೀನಿ ಅಂದ್ಲ? ಯಾವ ಫೋನ್ ಮಾಡಿದ್ದು, ಬಾ ಪಾರ್ವತಿ ಒಂದು 4 ದಿವಸ ಇದ್ದು ಹೋಗಂದ್ರೆ ಅಣ್ಣ ಇರು ಸದ್ಯಕ್ಕೆ ಬೇಡ, ಬಂದರೆ ಯಾವತ್ತಾರು ಬರ್ತೀನಿ ಅಂತ ಅಂತಿದ್ರು. ನನಗೂ ಮಗಿನ ನೋಡೋಕೆ ಏನಾಗದೆ, ಅಮ್ಮ ಎಲ್ಲವ ಮಗಿನ ನೋಡಬೇಕು ಅಂತಿದ್ರು, ನೋಡದ ಬಾ ಅಂತ ಕರಿತೀವಿ, ಅವಳು ಬಂದು ಸುಮಾರು ದಿವಸ ಆಗೋದಲ್ಲ, ಉಣ್ಕ ತಿನ್ಕೊಂಡು ಹೋಗ್ಲಿ. ಅದಕ್ಕೆ ಪಾರ್ವತಿಗೆ ಏನೂ ಮಾಡಿಲ್ಲ, ಬಂದುಗಿಂದ್ರೆ ಒಂದು ಜೊತೆ ಬಟ್ಟೆ ಗಿಟ್ಟೆ ತಂದುಬಿಟ್ಟು, ಮಗಿಗೂ ಬಟ್ಟೆ ತಂದಿಲ್ಲ, ಮಗಿಗೆ ಬಟ್ಟೆ ಗಿಟ್ಟೆ ತಂದುಬಿಟ್ಟು ಅಚ್ಚುಕಟ್ಟಾಗಿ ಬಾಡು ಮೀನೆಲ್ಲ ಇಟ್ಬೇಕು. ಅದಕ್ಕೆ ಕೇಳಿದ್ದು, ನಾನು ಕರಿತೀನಿ ಫೋನ್ ಮಾಡಿ, ಬಂದ್ಗಿಂದ್ರೆ ನೋಡೋಕಾಯ್ತದೆ. ನಾ ಪಾರ್ವತಿ ಬಂದರೆ ನಾನು ಬಟ್ಟೆನ ತಗೊಡ್ತೀನಂತೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ನೀನು. ಈಗ ಇರೋದ ನೆಮ್ಮದಿಯಾಗಿ ಜೀವನ ಕಳೆಯೋದು ಕಲಿ. ಕೆಲ್ಸ ಕೆಲ್ಸಕ್ಕೆ ಹೋಯ್ತಿದ್ದೆಲ್ಲ, ದುಡ್ಡು ಗಿಟ್ಟು ಸಂಪಾದನೆ ಮಾಡ್ಬಿಟ್ಟು ಬೇಕಾದ್ರೆ ತಂದ್ಕೊಡುವೆ, ಯಾರು ಬೇಡ ಅಂದರು. ಈಗೇನು ಪಾರ್ವತಿನು ನಮ್ಮ ಅಣ್ಣ ಬಟ್ಟೆ ತಗೊಂಡಿಲ್ಲ ಅಂಗಿ ತಗೊಂಡಿಲ್ಲ ಅಂತಿದ್ಲ, ಹಂಗೇನು ಅನ್ಕೊಳಕಿಲ್ಲ ಕತೆ. ಅವ್ಳು ಬಂದರೆ ತೆಗಿಲೇಬೇಕು ಬಟ್ಟೆಯ, ಬಂದು ಹೋಗಿರ್ತಾಳೆ, ಒಂದು ಜೊತೆ ಹೊಸ ಬಟ್ಟೆ ಬೇಡವಾ? ಎಲ್ಲರೂ ಚಿನ್ನಪ್ಪನ ಮಾಡ್ತಾರೆ, ನಮ್ಮ ಕೈಲಿ ಅಷ್ಟು ತೆಗ್ದಿಲ್ವಲ್ಲ, ಬಟ್ಟೆ ಗಿಟ್ಟೆ ತೆಗಿಯದ. ನೀನು ತಲೆ ಕೆಡ್ಸ್ಕೊಬೇಡ ಬಿಡು, ನಾನು ಒಂದು ಜೊತೆ ತೆಗಿತೀನಂತೆ.
ಅಯ್ಯೋ ಬುಡು ಕುಳ್ಳ, ಅದಕ್ಕೇನಂತೆ? ಏ, ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ನೀನು. ಅದಕ್ಕೇನೋ ಬಿಡು, ಅವ್ರಿಗೂ ಬಂದಾಗಲಿಂದ ಒಂದ್ ಜೊತೆ ಬಟ್ಟೆ ಅಂತ ತೆಗ್ದಿಲ್ಲ ನಾವು, 1 ರೂಪಾಯಿ ಅಂತ ಖರ್ಚು ಮಾಡಿಲ್ಲ, ಮಗಿಗೂ ಏನು ಮಾಡಿಲ್ಲ ಬಿಡು. ನಮಗೂ ಬೇಜಾರಾಯ್ತು, ಸುಮ್ಮನೆ ನಾವು ಯಾರಿಗಂಗೆ ಹೊಡೆದಾಡ್ತಿದ್ದವು, ಮನೇಲಿ ಹೊಡೆದಾಡ್ದಾನೆ ಅನ್ಬಿಟ್ಟು ಬಿಡು. ಅದ್ಯಾಕೆ ಒಂದ್ 2 ದಿವಸ ಕೆಲ್ಸಕ್ಕೆ ಹೋದ್ರೆ 1,500, 1,500 ಸಿಗ್ತದೆ, 3 ದಿವಸ ಕೆಲ್ಸಕ್ಕೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿರೋ ತಂದು ಕೊಡ್ತಾರಂತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.